ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಶಿವ ಹಾಗೂ ಗಿಲ್ಲಿ ನಟ ಮಧ್ಯೆ ಒಳ್ಳೆಯ ಬಾಂಡಿಂಗ್ ಇತ್ತು. ಆದ್ರೆ ಈಗ ಕಾವ್ಯ ಮತ್ತು ಗಿಲ್ಲಿ ನಡುವಿನ ಬಾಂಧವ್ಯ ಹದಗೆಡ್ತಾ ಇದೆ. Risha Gowda wild card entry ನಂತರ ಗಿಲ್ಲಿ ಕಾವ್ಯ ಅವರಿಂದ ದೂರ ಆಗ್ತಾ ಇದ್ದಾರೆ. ಇದು ಬಿಗ್ ಬಾಸ್ ಮನೆಯಲ್ಲಿ ಹೊಸ ಚರ್ಚೆಗೆ ಕಾರಣವಾಗಿದೆ. ಈ ವಿಚಾರದಲ್ಲಿ ಕಾವ್ಯಗೂ ಸ್ವಲ್ಪ ಬೇಜಾರಿದೆ. ಆದರೂ ಕೂಡ ಅವರು ಅದನ್ನ ತೋರಿಸಿಕೊಳ್ಳದೆ ಆಟವನ್ನ ಮುಂದುವರಿಸ್ತಾ ಇದ್ದಾರೆ. ರಿಷಾ ಗೌಡ ಬಿಗ್ ಬಾಸ್ ಮನೆಗೆ ಬಂದ ನಂತರ ಗಿಲ್ಲಿ ರಿಷಾ ಹಿಂದೆನೆ ಓಡಾಡ್ತಾ ಇದ್ದಾರೆ. ಕಾವ್ಯ ಕಂಡ್ರೆ ಗಿಲ್ಲಿಗೆ ತುಂಬಾನೇ ಇಷ್ಟ. ಇಬ್ಬರ ಮಧ್ಯೆ ಒಳ್ಳೆಯ ಗೆಳೆತನ ಇದೆ. ಆದ್ರೆ ಕಾವ್ಯ ಆಗಾಗ ಗಿಲ್ಲಿಯನ್ನ ಬ್ರದರ್ ಅಂತ ಕರೆಯುವ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಇದು ಗಿಲ್ಲಿಗೆ ಇಷ್ಟ ಆಗಿಲ್ಲ. ಈ ಕಾರಣಕ್ಕೆ ಕಾವ್ಯನ ರೇಗಿಸ್ಬೇಕು ಅಂತ ಗಿಲ್ಲಿ ರಿಷಾ ಗೌಡ ಹಿಂದೆ ಸುತ್ತಾಡ್ತಿದ್ದಾರೆ. ಗಿಲ್ಲಿಗೆ ಕಾವ್ಯ ಅವರು ರಾಖಿ ಕೂಡ ಕಟ್ಟಿದ್ರು. ಈ ರಾಖಿನ ರಕ್ಷಿತಾ ಕಿತ್ತು ಕೂಡ ಹಾಕಿದ್ರು. ನಂತರ ಗಿಲ್ಲಿ ರಿಷಾಗೆ ಬಿಸಿನೀರು ಕುಡಿಸಿದ್ರು. ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಜಾನ್ವಿ ಹಾಗೂ ಅಶ್ವಿನಿ ಕೂಡ ಇದೇ ವಿಚಾರವನ್ನ ಚರ್ಚೆ ಮಾಡ್ತಿದ್ದಾರೆ. ಹೊಸ ನೀರು ಬಂದಾಗ ಹಳೆ ನೀರನ್ನ ಗಿಲ್ಲಿ ಮರ್ತಿದ್ದಾರೆ ಅನ್ನೋ ಚರ್ಚೆ ಇದೀಗ ಶುರುವಾಗಿದೆ.